ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಚಂದ್ರಮೌಳೀಶ್ವರನನ್ನು, ವರದೇಶ್ವರನನ್ನು, ಶ್ರೀ ಮಹಾಬಲೇಶ್ವರನನ್ನು ಸ್ಮರಿಸಿ ನಮ್ಮೆಲ್ಲರನ್ನೂ ಹರಸಿ ಆಡುವ ಎರಡು ಮಾತುಗಳು. ಇಂದಿನ ಅನಾವರಣ ತುಂಬ ವಿಶಿಷ್ಟವಾಗಿರುವಂಥದ್ದು. ಅದು ಮೂಲದ ಮೂಲದ ಸ್ಮರಣೆ. ಮೂಲವನ್ನು ಮರೆಯಬಾರ್ದು, ಮೂಲದಿಂದ ಬೇರೆಯಾಗಬಾರ್ದು. ಈ ಮಾತನ್ನು ನಾವು ಕೇಳಿಯೇ ಇದ್ದೇವೆ. ಬೇರಿನಿಂದ ಬೇರೆಯಾದಂಥ ಯಾವುದೇ ಕೊಂಬೆ, ಎಲೆ, ಹೂವು, ಹಣ್ಣು ಅದು ಶಾಶ್ವತವಾಗಿ ಚೆನ್ನಾಗಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ಅದು ಬಾಡಲೇಬೇಕು, ಕೊಳೆಯಲೇಬೇಕು. ಹಾಗಾಗಿ ನಾವೆಂದೂ ನಮ್ಮ ನಮ್ಮ ಮೂಲವನ್ನು ಮರಿಬಾರ್ದು. ಈಗ ನಮ್ಮೆಲ್ಲರ ಮೂಲ ಶ್ರೀ ರಾಮಚಂದ್ರಾಪುರ ಮಠದ ಮೂಲ, ಈ ಶಿಷ್ಯರ ಶ್ರೇಯಸ್ಸಿಗೆ ಮೂಲ ಮಠ, ಗುರುಸ್ಥಾನ. ಮಠದ ಮೂಲ ಯಾವುದು ಅಂದರೆ ಅದು ಅಹಿಚ್ಛತ್ರ, ಅಶೋಕೆ, ಗೋಕರ್ಣ ಅಂತ ಎಲ್ಲರೂ ಹೇಳ್ತೀರಿ ಇತ್ತೀಚೆಗೆ ನೀವು. ಅದರ ಮೂಲ ಯಾವುದು ಅಂದರೆ ಈ ವರದೇಶ್ವರ ಅಂತ. ಈ ಛತ್ರಕ್ಕಿಂತ ಹಿಂದಕ್ಕೆ ಹೋಗಿದ್ರೆ ಸಿಗುವಂಥದ್ದೇನು? ಅದೇ ವರದೇಶ್ವರ. ಹಾಗಾಗಿ ಅತ್ಯಂತ ಮಹತ್ವದ್ದು. ಆದರೆ ಸಮಾಜಕ್ಕೆ ಅರಿವಿಲ್ಲದೆ ಇರತಕ್ಕಂಥದ್ದು ಅಂತ. ಹೇಗೆ ಮೂಲ ಅದು ಅಂದರೆ, Shankaracharya ರಿಗೆ ರಾಮಾದಿ ದೇವತೆಗಳು ಸಿಕ್ಕಿದ್ದು ಅಲ್ಲಿ, ವರದೇಶ್ವರ ಸನ್ನಿಧಿಯಲ್ಲಿ. ಅದಿಲ್ಲದೆ ಇದ್ರೆ ಮುಂದಿನ ಯಾವ ಪ್ರಕ್ರಿಯೆ ಕೂಡ ಎತ್ತಿರಲಿಲ್ಲ. Shankaracharya ರು ಸಂಚಾರ ಮಾಡ್ತಾ ಮಾಡ್ತಾ ವರದ ಮನುಗಳಿದ್ದಲ್ಲಿಗೆ ಬಂದಾಗ, ಅದೆಲ್ಲಿ ಅಂದರೆ ಈಗಿನ ವರದೇಶ್ವರ ಸನ್ನಿಧಿ, ಕೋಟತೀರ್ಥಕಟ್ಟೆಯ ವರದೇಶ್ವರ ಸನ್ನಿಧಿ, ಅಲ್ಲಿಗೆ ಬಂದಾಗ ಅವರನ್ನೇ ಪ್ರತೀಕ್ಷೆ ಮಾಡ್ತಾ ಇದ್ದಂಥ ವರದ ಮುನಿಗಳು ರಾಮಾದಿ ವಿಗ್ರಹಗಳನ್ನು Shankaracharya ರಿಗೆ ಕೊಟ್ಟರು ಅಂತ. Shankaracharya ರು ಆ ವಿಗ್ರಹಗಳನ್ನ ತೆಗೆದುಕೊಂಡು ಇಲ್ಲಿಗೆ ಅಶೋಕೆಗೆ ಬಂದು ಇಲ್ಲಿ ಮಠವನ್ನು ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಮೂಲದ ಮೂಲ ಅದು ಅಂತ. ಅಹಿಚ್ಛತ್ರ ಅಥವಾ ಈ ನಮ್ಮ ಅಶೋಕಿಯ ಮಠದ ಹಿತ್ತಲು ಮಠದ ಮೂಲ ಹೋದು ಅಂತಾದರೆ ಅದರ ಮೂಲ ವರದೇಶ್ವರ. ಅಥವಾ ನಮಗೆಲ್ಲರಿಗೂ ರಾಮದೇವರ ಮೂಲ ಹೋದು ಅಂತಾದರೆ ರಾಮದೇವರ ಮೂಲ ವರದೇಶ್ವರ ಅಂತ. ಹಾಗಾಗಿ ಅಷ್ಟರ ಮಟ್ಟಿನ ಬಾಂಧವ್ಯ ಇತ್ತು ಅಂತ. ಈಗ ಆ ಶಾಸನಗಳು ಹೇಳೋದನ್ನು ನೋಡಿದರೆ ಎರಡೂ ಕಡೆ ಬಾಂಧವ್ಯ. ಒಂದು ಮಠದ ಬಾಂಧವ್ಯ, ಮಠ ಎಲ್ಲ ಕೊಡುಗೆಗಳನ್ನು ಕೊಟ್ಟು ನಡೆಸ್ತಾ ಇತ್ತು ದೇವಸ್ಥಾನವನ್ನು ಎನ್ನುವಂಥ ಸಂಗತಿಗಳು, ಮತ್ತು ಮಹಾಬಲೇಶ್ವರ ದೇವಸ್ಥಾನದ ಬಾಂಧವ್ಯ. ಈ ವರದೇಶ್ವರನ ಅಮೃತ ಪಡಿಗೆ ಮಹಾಬಲೇಶ್ವರ ದೇವರಿಂದ ಸಲ್ಲಬೇಕಾಗಿತ್ತು, ಸಲ್ಲಬೇಕಾಗಿರುವಂಥದ್ದೆಲ್ಲ ಅಂತ ಎರಡನ್ನೂ ಕೂಡ ಕಾಣ್ತೇವೆ ನಾವು ಅಂತ. ಅಂಥದ್ದು ಇವತ್ತು ಉಪೇಕ್ಷಿತವಾಗಿದೆ.
ಅದು ಯಾರಿಗೂ ಗೊತ್ತಿಲ್ಲ ಎನ್ನುವಂಥ ಪರಿಸ್ಥಿತಿಯಲ್ಲಿದೆ ಅದು. ಅದು ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಬರಬೇಕು, ಚೆನ್ನಾಗಿ ನಡ್ಕೊಂಡು ಬರಬೇಕು. ಅದಕ್ಕಾಗಿ ಇವತ್ತು ಅದನ್ನು ನಿತ್ಯ ಪೂಜೆ ಮಾಡ್ತಾ ಇರ್ತಕ್ಕಂಥ ನಾವೆಲ್ಲ ದತ್ತು ಅಂತ ಕರೆಯುವಂಥದ್ದು ದತ್ತಾತ್ರೇಯ ನಾರಾಯಣ ಹಿರೇಗಂಗೆ ಅವರ ಕಡೆಯಿಂದ ಅನಾವರಣ ಆಗಿದ್ದು ಕೂಡ ತುಂಬ ವಿಶೇಷ ಆಯಿತು, ತುಂಬ ಒಳ್ಳೆಯದಾಯಿತು ಅದು. ಹಾಗೆಯೇ ಇದೇ ಸಮಯದಲ್ಲಿ ನಮ್ಮ ವಿಘ್ನೇಶ್ವರ, ನಮ್ಮ ಸಹಪಾಠಿ, ಇವತ್ತು ಎಲ್ಲ ವೈದಿಕರನ್ನು ಕರ್ಕೊಂಡು ಬಂದು ಈ ಕಾರ್ಯಕ್ರಮವನ್ನು ನಡೆಸ್ಕೊಡೋದಕ್ಕೆ ಪೂರಕವಾಗಿದ್ದಂಥ ಇರುವಂಥ ವಿಘ್ನೇಶ್ವರ ಚಿತ್ರಗೆ ಮಠ, ನಾವಿಬ್ಬರು ಒಟ್ಟಿಗೆ ಯಜುರ್ವೇದ ಅಧ್ಯಯನ ಮಾಡಿದ್ದು. ಈ ನಮ್ಮ ವಿಘ್ನೇಶ್ವರ ಈ ವರದೇಶ್ವರನಿಗೆ ತುಂಬ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಕುಟುಂಬ ಇದು ಅಂತ, ಆ ಆ ಸ್ಥಳದ ಜವಾಬ್ದಾರಿ ಇರ್ತಕ್ಕಂಥವರು ಅಂತ. ಹಾಗಾಗಿ ಅವನು ಇರ್ತಕ್ಕಂಥದ್ದು. ಇವತ್ತು ಯಾರು ಅವನನ್ನು ಇದಕ್ಕೋಸ್ಕರ ಅಂತ ಕರೆದಿಲ್ಲ, ಈ ಅನಾವರಣಕ್ಕೋಸ್ಕರ ಅಂತ ಕರೆದಿಲ್ಲ, ಕರೆದಿದ್ದು ಬೇರೆ ಉದ್ದೇಶದಿಂದ. ಆದರೆ ಇದ್ದಿದ್ದ್ಯಾಕೆ ಒಳ್ಳೇದಾಯಿತು ಅಂದರೆ ಆ ಸ್ಥಳದ ಹೊಣೆ ಹೊತ್ತು ಇರ್ತಕ್ಕಂಥದ್ದು ನಮ್ಮ ಪೂರ್ವಾಶ್ರಮದ ಸಹಪಾಠಿ, ಇವತ್ತಿಗೂ ನಮ್ಮ ಸೇವೆಯಲ್ಲಿ ಅನವರತವಾಗಿ ತನ್ನನ್ನು ತಾನು ವೈದಿಕ ಸ್ತೋಮದ ಜೊತೆಯಲ್ಲಿ ತೊಡಗಿ ತೊಡಗಿಸಿಕೊಂಡಿರ್ತಕ್ಕಂಥ ವಿಘ್ನೇಶ್ವರ. ಹಾಗಾಗಿ ಈ ಎರಡು ಉಪಸ್ಥಿತಿಗಳನ್ನು ಈ ಸಮಯದಲ್ಲಿ ನಾವು ಭಾವಿಸ್ತೇವೆ, ಅವರಿಬ್ಬರನ್ನೂ ಕೂಡ ಆಶೀರ್ವಾದ ಮಾಡ್ತೇವೆ. ನೀವೆಲ್ಲರೂ ಗೋಕರ್ಣಕ್ಕೆ ಬಂದಾಗ ತಪ್ಪದೆ ವರದೇಶ್ವರ ಸನ್ನಿಧಿಗೆ ಹೋಗಿ ದರ್ಶನ ಮಾಡಿ ಯಾವಾಗಲೂ. ಯಾಕೆಂದರೆ ಮೂಲ ಚೈತನ್ಯ ಅಲ್ಲಿದೆ ಅಂತ, ಅಲ್ಲಿಂದ ಆ ಮಣ್ಣಿನಿಂದ ಆ ಸ್ಥಾನದಿಂದ ಮಠದ ಉತ್ಪತ್ತಿಯ ಪ್ರಕ್ರಿಯೆ ಪ್ರಾರಂಭ ಆಗಿದ್ದು. ಕೈಯಲ್ಲಿ ರಾಮದೇವರು ಬಂದ ಮೇಲೆ Shankaracharya ಚಿಂತನೆ ಮಾಡುವಂಥದ್ದು, ಮುಂದೇನು ಅಂತ ಮಠ ಸ್ಥಾಪನೆ ಅಂತ, ಅದಕ್ಕೆ ಮೂಲವಾಗಿರುವಂಥದ್ದು. ಹಾಗಾಗಿ ನಾವುಗಳು ಇದನ್ನು ಮರಿಬಾರ್ದು, ನಾವುಗಳು ಇದನ್ನು ಗಮನಿಸ್ಕೊಳ್ಬೇಕು ಅನ್ನೋ ಕಾರಣಕ್ಕೆ ಇದು ನಮ್ಮದೇ ಸಲಹೆ ಇದು. ಈ ವರದೇಶ್ವರನ ಅನಾವರಣ ಒಂದು ಒಂದು ದಿನ ಮಾಡಿ ಅಂತ ನಾವು ಸೂಚನೆ ಕೊಟ್ಟಿದ್ವಿ. ಈಗ ಒಂದೆರಡು ದಿವಸ ಏನು ಸೂಚನೆ ಕೊಟ್ಟಿದ್ವು, ಅದು ಹಿಂದೆ ಕೂಡಿ ಬಂದಿದೆ. ಹಾಗಾಗಿ ಈ ಸಮಯದಲ್ಲಿ ವರದೇಶ್ವರನನ್ನು ಮತ್ತು ವರದ ಮುನಿಗಳನ್ನು ಮನಸಾರೆ ಸ್ಮರಿಸ್ತೇವೆ. ಆದಿಗುರು Shankaracharya ರನ್ನು ಕೂಡ ಮನಸಾಗಿ ಸ್ಮರಿಸ್ತೇವೆ, ಮನಸಾರೆ ಸ್ಮರಿಸ್ತೇವೆ. ಆ ದಿನ ಅಲ್ಲಿ ಒಂದು ಆ ಪುಟ್ಟ ಘಟನೆ ನಡೆದ ಹೋಗಿದ್ರೆ ಇಷ್ಟು ದೊಡ್ಡ ಮಠ, ಪರಂಪರೆ, ವ್ಯವಸ್ಥೆ ಯಾವುದೂ ಕೂಡ ಇರ್ತಿರ್ಲಿಲ್ಲ. ಎಲ್ಲ ಅಲ್ಲಿಂದ ಎನ್ನುವುದನ್ನು ನಾವು ಈ ಸಮಯದಲ್ಲಿ ಭಾವಿಸ್ತೇವೆ. ಹಾಗೆ ಇನ್ನೊಂದು ಸಂಭ್ರಮದ ಕಾರ್ಯಕ್ರಮ ಇಂದು ಇಲ್ಲಿ ನೆರವೇರಿರುವಂಥದ್ದು ತುಲಾಭಾರ. ತುಂಬ ಸಂಭ್ರಮದಲ್ಲಿ ಈ ಕಾರ್ಯಕ್ರಮವನ್ನು ನೀವೆಲ್ಲ ನಡೆಸ್ಕೊಟ್ಟಿದ್ದೀರಿ. ಬೇರೆ ಬೇರೆ ಕಡೆಯಿಂದ ಆಗಮಿಸಿ ಒಬ್ಬೊಬ್ಬರು ಒಂದೊಂದು ಸುವಸ್ತುವಿನಿಂದ ತುಲಾಭಾರವನ್ನು ನೀವು ಮಾಡಿದ್ದೀರಿ. ಒಂದು ಪ್ರಶ್ನೆ ಕೂಡ ಬಂದಿದೆ, ನಮ್ಮ ಪೂರ್ವ ವಿದ್ಯಾರ್ಥಿನಿಯಿಂದ ಒಂದು ಪ್ರಶ್ನೆ ಬಂದಿದೆ ಇಲ್ಲಿ, ಅದೇನು ತುಲಾಭಾರ, ಯಾಕೆ ಮಾಡ್ತಾರೆ ಅದನ್ನು ಎಂಬ ಪ್ರಶ್ನೆ. ನೋಡೋದಕ್ಕೆ ತುಂಬ ವಿಚಿತ್ರ ಕಾಣ್ತದೆ. ಗುರುಗಳು ಅಂದರೆ ವ್ಯವಹಾರದಿಂದ ದೂರ, ಪರಮಾರ್ಥಕ್ಕೆ ಹತ್ತಿರ ಅಂತ ಲೆಕ್ಕ. ತಕ್ಕಡಿ ಅಂದರೆ ಪಕ್ಕಾ ವ್ಯವಹಾರ ಅಲ್ವಾ? ತಕ್ಕಡಿ ಅಂದರೆ ವ್ಯವಹಾರದ ಸರಿಯಾದ ಕೇಂದ್ರ ಅದು ಅಂತ. ಹೋಗಿ ಹೋಗಿ ಗುರುಗಳನ್ನು ತಗೊಂಡೋಗಿ ತಕ್ಕಡಿ ಮೇಲೆ ಕೂರಿಸುವಂಥದ್ದು, ಶಿಷ್ಯರೆಲ್ಲ ನೋಡಿ ಸಂತೋಷ ಪಡುವಂಥದ್ದು, ಅದನ್ನು ಏನಪ್ಪ ಇದು ಎನ್ಸುವಾಗ್ತದೆ ಅಲ್ವಾ ಅಂತ.
ತಕ್ಕಡಿ ಏನನ್ನು ಸೂಚನೆ ಮಾಡ್ತದೆ ಅಂದರೆ ಸಂತುಲನವನ್ನು ಸೂಚನೆ ಮಾಡ್ತದೆ ತಕ್ಕಡಿ ಅಂತ. ಜೀವನಕ್ಕೆ ತುಂಬ ಮುಖ್ಯವಾಗಬೇಕಾಗಿರುವಂಥದ್ದು ಒಂದು ಸಂತುಲನ. ಅದು ಸ್ವಲ್ಪ ವ್ಯತ್ಯಾಸ ಆದರೂ ಕೂಡ ಜೀವನ ಕೆಟ್ಟ ಹೋಗ್ತದೆ. ಒಂದು ಊಟ ಅಂತ ತಗೊಂಡ್ರೆ, ಈಗ ಒಂದು ಸಾರು ಮಾಡಿದರೆ ಆ ಸಾರಿನಲ್ಲಿ ನೀರು ಎಷ್ಟಿರಬೇಕು ಅಷ್ಟೇ ಇರಬೇಕು, ಉಪ್ಪು ಎಷ್ಟಿರಬೇಕು ಅಷ್ಟೇ ಇರಬೇಕು, ಬೇಳೆ ಎಷ್ಟಿರಬೇಕು ಅಷ್ಟೇ ಇರಬೇಕು, ಎಣ್ಣೆ ಎಷ್ಟಿರಬೇಕು ಅಷ್ಟೇ ಇರಬೇಕು. ಇರಲಿ, ನೀರಿನಷ್ಟೇ ಎಣ್ಣೆ ಹಾಕೋಣ ಅಂದರೆ ಬಿಗಡಾಯಿಸೋದು ಯಾವುದು ಅಂದರೆ ಸಂತುಲನ ಅಂತ. ಆ ಸಾರಿಗೊಂದು ಸಂತುಲನ ಇದೆ ನೋಡಿ, ಸಾರನ್ನ ಅದಕ್ಕೊಂದು ಯಾವ್ದ್ಯಾವ್ದು ಎಷ್ಟೆಷ್ಟು ಬೇಕು ಅಂತ. ಅದು ಬಿಗಡಾಯಿಸಿದ್ರೆ ಸಾರನ್ನು ಊಟ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ. ನೀವು ಆಯುರ್ವೇದ ವೈದ್ಯರನ್ನು ಕೇಳಬೇಕು, ಅವ್ರು ಹೇಳ್ತಾರೆ ಈ ದೇಹ ದೇಹ ಯಂತ್ರ ನಡೀತಾ ಇರ್ತಕ್ಕಂಥ ನಡೀತಾ ಇರುವಂಥದ್ದೇ ಸಂತುಲನದ ಕಾರಣದಿಂದ. ಯಾವ ಸಂತುಲನ ಅಂದರೆ ಈ ವಾತ ಪಿತ್ತ ಕಫಗಳ ಸಂತುಲನ. ಅವು ಒಂದಕ್ಕೊಂದು ಪೂರಕವಾಗಿ ಎಷ್ಟೆಷ್ಟು ಬೇಕು ಅಷ್ಟಷ್ಟೇ ಇರಬೇಕು, ಲೆಕ್ಕ ಇದೆ ಯಾವ್ದು ಎಷ್ಟಿರಬೇಕು ಅಂತ. ಸ್ವಲ್ಪ ವ್ಯತ್ಯಾಸ ಆದರೂ ಅದಕ್ಕೆ ಕಾಯಿಲೆ ಅಂತ ಹೆಸರು. ನಮ್ಮ ದೇಹದಲ್ಲಿರ್ತಕ್ಕಂಥ ಮೂರು ಶಕ್ತಿಗಳು, ಮೂರು ತತ್ವಗಳು, ವಾತ ಪಿತ್ತ ಕಫಗಳು, ಕಿಂಚಿತ್ತಾದರೂ ಅವುಗಳ ಒಂದು ಸಂತುಲನದಲ್ಲಿ ವ್ಯತ್ಯಾಸ ಬಂದರೆ, ಪ್ರಮಾಣ ವ್ಯತ್ಯಾಸ ಆದರೆ ಬರುವಂಥದ್ದೇ ರೋಗ ಅಂತ. ಹೀಗೆ ನೀವು ಏನನ್ನೇ ತೆಗೆದುಕೊಳ್ಳಿ ಅಂತ ಒಂದು ಸಂತುಲನ ಬೇಕು. ನೀವೆಲ್ಲ ಮಠದ ಕಾರ್ಯಕರ್ತಿದ್ದೀರಿ, ಇಲ್ಲಿ ಪದಾಧಿಕಾರಿಗಳಿದ್ದೀರಿ, ಸೇವೆ ಮಾಡುವಂಥರಿದ್ದೀರಿ, ನೀವೆಲ್ಲ ಸಂತುಲನ ಮಾಡ್ತಾ ಇರ್ತೀರಿ. ಮಠಕ್ಕೆ ಎಷ್ಟು ಸಮಯ, ಮನೆಗೆ ಎಷ್ಟು ಸಮಯ, ಹೆಂಡತಿ ಮಕ್ಕಳನ್ನು ನೋಡ್ಕೊಳ್ಬೇಕು, ಮನೆ ವ್ಯವಹಾರವೂ ನಡಿಬೇಕು, ಮಠಕ್ಕೂ ಸೇವೆ ಆಗಬೇಕು, ಇಲ್ಲಿ ಹೋಗಿ ಬಂದು ಮಾಡ್ತಾ ಇರಬೇಕು. ಇಲ್ಲಿ ಬಂದಿದ್ರೆ ಗುರುಗಳು ಕೇಳ್ತಾರೆ, ಏನು ಭಾಳ ಸಮಯ ಆಯಿತು, ನಿಮ್ಮ ಮುಖವೇ ನೋಡಿದೆ ಅಪರೂಪ ಅಂತ ಸಂಸ್ಥಾನದ ಕೈಲಿ ಕೇಳಿಸ್ಕೊಳ್ಬಾರ್ದು. ಆ ಕಡೆ ಅದಂತೂ ಇನ್ನೂ ಮುಖ್ಯ ಆಗ್ತದೆ ಇದು. ಯಾಕೆಂದರೆ ಇಲ್ಲಿ ಯಾರು ಸ್ವಲ್ಪ ಸುಧಾರಿಸ್ಕೊಳ್ಬೋದು ಮಠದಲ್ಲಾದರೂ ಕೂಡ, ಮನೆಯಲ್ಲಿ ಹೆಚ್ಚು ಕಡಿಮೆ ಆದರೆ ಜೀವನವೇ ದುರ್ಭರ ಆಗಿಬಿಡ್ತದೆ ಅಂತ. ಹಾಗಾಗಿ ಮನೆ ಮತ್ತು ಮಠ ಎರಡನ್ನೂ ಸಂತುಲನ ಮಾಡ್ತಾನೆ ಅಂತ ಒಬ್ಬ ಪದಾಧಿಕಾರಿ, ಒಬ್ಬ ಕಾರ್ಯಕರ್ತ, ಒಬ್ಬ ಸೇವಕ ಸಂತುಲನ ಮಾಡ್ತಾನೆ. ಹಾಗೆ ಅದನ್ನು ತೋರಿಸ್ತದೆ ಅಂತ. ಈ ವೈಶ್ಯರನ್ನ ವೈಶ್ಯ ಈ ವೈಶ್ಯವರ್ಣ ಇದೆಯಲ್ಲ, ಆ ವೈಶ್ಯವರ್ಣದ ವೈಶಿಷ್ಟ್ಯವನ್ನ ಈ ತುಲಾ, ಈ ತಕ್ಕಡಿ ಹೇಳ್ತದೆ ಅಂತ ಹೇಳ್ತಾರೆ ಅಂತ. ಯಾಕೆಂದ್ರೆ ಯೋಗದಲ್ಲಿ ಈ ಊರ್ಧ್ವ ದೃಷ್ಟಿಯನ್ನು ತುಂಬ ಎತ್ತಿ ಹೇಳ್ತಾರೆ. ಸಾಮಾನ್ಯವಾಗಿ ದೃಷ್ಟಿ ಹೀಗಿರ್ತದೆ ಅಲ್ವಾ, ಇದನ್ನು ತಿರ್ಯಕ್ ದೃಷ್ಟಿ ಅಂತ ಕರೀತಾರೆ. ಅಡ್ಡಡ್ಡಲಾಗಿ ದೃಷ್ಟಿ ಹೋಗುವಂಥದ್ದು, ಕೆಲವು ಸರಿ ಕೆಳಮುಖವಾಗಿ ಹೋಗ್ತದೆ ದೃಷ್ಟಿ ಅದು. ಆದರೆ ಊರ್ಧ್ವ ದೃಷ್ಟಿ ತುಂಬ ಕಡಿಮೆ. ಸ್ವಲ್ಪ ನಾವೆಲ್ಲ ಈಗ ಕೊನೆಯ ಹೊತ್ತಲ್ಲಿ ಯಾವ್ದಾದ್ರು ಕೊಂಡು ಮೇಲೆ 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 ಹೋಗುವಂಥದ್ದು ಇಂಥದ್ದನ್ನ ಬಿಟ್ಟರೆ ನಾವು ಅದನ್ನು ಹೆಚ್ಚು ಕೇಳಿಲ್ಲ ಅಂತ. ಆದರೆ ಊರ್ಧ್ವ ದೃಷ್ಟಿಗೆ ನಾವು ಹಾಗಾಗಬೇಕು ಅಂತಲೇ ಏನಿಲ್ಲ ಅಂತ, ಅಂದರೆ ಕೊನೆಯ ಕ್ಷಣ ಬಂದರೆ ಊರ್ಧ್ವ ದೃಷ್ಟಿ ಅಂತ ಏನಿಲ್ಲ ಅಂತ. ಯೋಗ ಸಾಧಕರು ಸಾಧನೆಯಲ್ಲಿ ಅವರು ಒಳಮುಖರಾಗುವಾಗ ಊರ್ಧ್ವ ದೃಷ್ಟಿ ಬರಲೇಬೇಕು ಅದು ಅಂತ, ಬಂದೇ ಬರ್ತದೆ ಅಂತ. ಊರ್ಧ್ವ ದೃಷ್ಟಿ ಬಾರದೆ ಅಂತರ್ಯಾತ್ರೆ ಅಧ್ಯಾತ್ಮ ಎನ್ನುವಂಥದ್ದು ಇಲ್ಲ ಎಂಬುದು ಅನುಭವಿಗಳ ವಾಣಿ ಅಂತ. ವೈಶ್ಯನಿಗೆ ಊರ್ಧ್ವ ದೃಷ್ಟಿ ಆಗ್ತದೆ ತಕ್ಕಡಿಯ ಕಾರಣಕ್ಕೆ. ಅವನು ನೋಡ್ಬೇಕಲ್ಲ, ಅವನು ಹೀಗೆ ಹಿಡ್ಕೊಂಡಿರ್ತಾನೆ, ಅವನು ನೋಡ್ತಾ ಇರ್ತಾನೆ ಅದನ್ನೇ ಅಂತ. ಸಹಜವಾಗಿ ಊರ್ಧ್ವ ದೃಷ್ಟಿ ಆಗುವಂಥದ್ದು ಮತ್ತೊಂದು ಬ್ಯಾಲೆನ್ಸ್, ಒಂದು ಒಂದು ಸಂತುಲನ ಒಂದು. ಪಾಪ ಪುಣ್ಯ, ಯಮಧರ್ಮ ಮಾಡೋದೇನು ತಕ್ಕಡಿ, ಪಾಪ ಪುಣ್ಯ ಅಂತ. ಈ ಜೀವದ ಎಷ್ಟು ಅಂತ, ಪಾಪ ಎಷ್ಟು ಪುಣ್ಯ ಎಷ್ಟು ಅಂತ. ಅದು ತಾನೇ ಯಮಧರ್ಮ ಮಾಡುವಂಥ ಕಾರ್ಯ, ಚಿತ್ರಗುಪ್ತ ಮಾಡುವಂಥ ಕಾರ್ಯ ಅಂತ. ಜೀವನದಲ್ಲಿ ನಾವು ಕೂಡ ಅದನ್ನು ಮಾಡಬೇಕಾಗ್ತದೆ ಅಂತ. ಯೋಗಿ ಕೂಡ ಮಾಡ್ತಾನೆ. ಯೋಗಿ ಪುಣ್ಯ ಪುಣ್ಯ ವಿವರ್ಜಿತ ಪಂಥಃ ಅಂತ Shankaracharya ರು ಹೇಳಿದ ಹಾಗೆ ಅದನ್ನೆಲ್ಲ ಎರಡನ್ನೂ ಕೂಡ ಒಂದು ಸಂತುಲನದಲ್ಲಿ ಇಟ್ಕೊಂಡ್ರೆ ಮಾತ್ರವೇ ಪಕ್ಷಿ ತನ್ನ ಎರಡೂ ರೆಕ್ಕೆಗಳನ್ನ ಒಂದೇ ರೀತಿ ಇಟ್ಕೊಳ್ತದೆ ನೋಡಿ ಅಂತ. ಅಲ್ಲಿಂದ ಅಲ್ಲಿಂದ ಒಂದು ಗರಿ ಉದುರಿದ್ರೆ ಈಚೆ ಕಡೆಯಿಂದ ಒಂದು ಗರಿ ಉದುರ್ಬೇಕು, ಲೆಕ್ಕ ಸರಿ ಇರಬೇಕು ಅದು ಅಂತ, ಒಂದೇ ತೂಕ ಇರಬೇಕು. ಒಂದು ತೂಕ, ಒಂದು ರೆಕ್ಕೆ ತೂಕ ಹೆಚ್ಚಾಗಿ ಇನ್ನೊಂದು ರೆಕ್ಕೆ ತೂಕ ಕಡಿಮೆ ಆದರೆ ಪಕ್ಷಿ ಹಾರಲಿಕ್ಕೆ ಸಾಧ್ಯ ಇಲ್ಲ ಅಂತ. ಹಾಗೆ ಸಮಾನವಾಗಿ ಇಟ್ಕೊಂಡು ತಾನು ಮೇಲಕ್ಕೆ ಹಾರ್ತದೆ ಪಕ್ಷಿ ಅಂತ. ಹಾಗೆ ಒಬ್ಬ ಯೋಗಿ ಹಂಸನಾಗಿ ಹಾರುವಂಥದ್ದು ಈ ಒಂದು ಪ್ರಕೃತಿ, ಪುರುಷ, ಪಾಪ, ಪುಣ್ಯ, ಕರ್ಮ, ಜ್ಞಾನ ಇವೆಲ್ಲವನ್ನು ಸಂತುಲನದಲ್ಲಿ ಇಟ್ಕೊಂಡು ಅವನು ಯೋಗ ಮಾರ್ಗದಲ್ಲಿ ಮೇಲೆ ಮೇಲಕ್ಕೆ ಏರುವಂಥದ್ದು ಎಂಬುದಾಗಿ ಹೇಳ್ತಾರೆ. ಅದೆಲ್ಲವನ್ನು ಪ್ರತೀಕಿಸುವಂಥದ್ದು. ಆದರೆ ಈ ತುಲಾಭಾರದ ವೈಶಿಷ್ಟ್ಯ ಏನು ಅಂದರೆ ಕೊನೆಯಲ್ಲಿ ಧರ್ಮ ಮೇಲೆ ಕೇಳುವಂಥದ್ದು ಅಂತ, ಅದು ಇದರ ವೈಶಿಷ್ಟ್ಯ. ಈ ನಮ್ಮ ಜೀವನದ ತುಲಾಭಾರ ಸ್ವಲ್ಪ ಬೇರೆ ಆಗಿಬಿಟ್ಟಿದೆ. ಅಲ್ಲಿ ಧರ್ಮ ಮೇಲೆ ಕೇಳ್ತದೆ ಅಂತಿಲ್ಲ, ಧನ ಮೇಲೆ ಕೇಳ್ತದೆ ಎಷ್ಟೋ ಬಾರಿ. ಅದು ಮುಖ್ಯ, ಅದಾದ್ಮೇಲೆ ಉಳಿದಿದ್ದೆ ಅಲ್ಲ ಅಂತ. ಅದು ಸರಿ ಇದ್ದರೆ ಮತ್ತೆಲ್ಲ ಅಂತ, ಹಾಗೆ ನಮ್ಮ ಲೆಕ್ಕಾಚಾರ ಇರ್ತದೆ ಅಂತ. ಆದರೆ ಈ ತುಲಾಭಾರ ಅಂಥದ್ದಲ್ಲ. ಈ ತುಲಾಭಾರದಲ್ಲಿ ಧರ್ಮ ಮೇಲೆ ಕೇಳಬೇಕು. ನೀವೆಲ್ಲ ಈ ಸುವಸ್ತುಗಳಂತಂದು ಈ ಕಡೆ ತಕ್ಕಡಿಗೆ ಯಾಕೆ ಹಾಕ್ತೀರಿ, ಏನೋ ನಿರೀಕ್ಷೆ ಮಾಡ್ತಾ ಇರ್ತೀರಿ ಅಂದರೆ, ಗುರುಗಳು ಕುಳಿತ ತಕ್ಕಡಿ ಅಂದರೆ ಧರ್ಮದ ತಕ್ಕಡಿ ಅಂತ ಅನ್ಕೊಳ್ಳಿ ನೀವು ಅದನ್ನು, ಅದು ಮೇಲೆ ಎದ್ದು ಬರಬೇಕದು, ಮೇಲೆ ಕೇಳಬೇಕದು. ಹಾಗೆ ಎದ್ದು ಬಂದರೆ ಆ ಜೀವನ ತುಂಬ ಶ್ರೇಷ್ಠವಾಗಿರುವಂಥ ಜೀವನ ಆಗ್ತದೆ, ಅದಾಗಬೇಕು ಜೀವನದಲ್ಲಿ ಎಂಬುದನ್ನು ಇದು ಪ್ರತೀಕಿಸುವಂಥದ್ದು. ಮತ್ತು ನಿಮಗೆ ಸುವಸ್ತುಗಳನ್ನು ಸಮರ್ಪಣೆ ಮಾಡೋದಕ್ಕೊಂದು ಒಳ್ಳೆಯ ಅವಕಾಶವಾಗುವಂಥದ್ದು. ನಾವು ನಿಮಗದನ್ನೇ ಹಾರೈಸ್ತೇವೆ. ನಿಮ್ಮ ಜೀವನದ ಸಂತುಲನ ಅದು ಎಂದೂ ಅಸ್ತವ್ಯಸ್ತ ಆಗದೇ ಇರಲಿ, ಮತ್ತು ಆ ಸಂತುಲನದಲ್ಲಿ ಧರ್ಮಕ್ಕೆ ಮಹತ್ವ ಹೆಚ್ಚಿರಲಿ. ಸಂತುಲನ ಅಂದರೆ ಎಲ್ಲ ಒಂದೇ ತೂಕ ಅಂತ ಅರ್ಥ ಅಲ್ಲ. ನಾವು ಸಾರಿನ ಉದಾಹರಣೆ ಕೊಟ್ಟವು. ಸಂತುಲನ ಅಂದ್ರೆ ಏನು? ನೀರು ಎಷ್ಟು ಹಾಕ್ತೀಯೋ ಅಷ್ಟೇ ತೂಕದ ಬೇಳೆ, ಅಷ್ಟೇ ತೂಕದ ಒಗ್ಗರಣೆ, ಅಷ್ಟೇ ತೂಕದ ಉಪ್ಪು ಅಂತ ಹೀಗೆ ಹೋಗೋದಿಲ್ಲ ಅದು. ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಅಂತ, ಯಾವುದೋ ಒಂದು ಜಾಸ್ತಿ ಪ್ರಮಾಣ ಬೇಕಾಗ್ತದೆ ಅಂತ. ಹಾಗೆ ಜೀವನದಲ್ಲಿ ಧರ್ಮ ಮಹತ್ ಪ್ರಮಾಣ, ಮುಖ್ಯ ಮುಖ್ಯತ್ವ ಮಹತ್ವ ಧರ್ಮಕ್ಕೆ, ಉಳಿದಿದ್ದೆಲ್ಲ ಪೂರಕವಾಗಿ. ಹೀಗಿದ್ದಾಗ ಮಾತ್ರ ಅದಕ್ಕೆ ಸಂತುಲನ ಅಂತ ಹೆಸರು. ಅದು ನಿಜವಾದ ನ್ಯಾಯವಾದ ತುಲಾಭಾರ. ಅದಾಗಲಿ ನಮ್ಮ ಬದುಕು ಎಂಬುದಾಗಿ ಈ ಸಮಯದಲ್ಲಿ ನಾವು ಹಾರೈಸ್ತೇವೆ. ನಿಮಗೆಲ್ಲರಿಗೂ ಸಮೃದ್ಧಿಯನ್ನು ಮತ್ತು ಸನ್ಮಾರ್ಗವನ್ನು, ಸುವಸ್ತುಗಳಿಂದ ನೀವು ತುಲಾಭಾರ ಮಾಡಿದ್ದೀರಿ, ಹಾಗಾಗಿ ಸಮೃದ್ಧಿಯನ್ನು ಹರಿಸ್ತೇವೆ ನಿಮಗೆ. ಮತ್ತು ಮಾಡಿದ್ದು ಗುರುಪೀಠಕ್ಕೆ, ಹಾಗಾಗಿ ಸನ್ಮಾರ್ಗವನ್ನು, ಇದೆರಡನ್ನು ನಿಮ್ಮೆಲ್ಲರಿಗೂ ತುಂಬ ಪ್ರೀತಿಯಿಂದ ಹಾರೈಸ್ತೇವೆ. ಹಾಗೆ ಕಾರ್ಯಕರ್ತರು ತುಂಬ ಶ್ರಮಪಟ್ಟಿದ್ದಾರೆ. ನಮ್ಮ ವಿ ಡಿ ಇರ್ಬೋದು, ರಾಜಾರಾಮ ಇರ್ಬೋದು, ಇವರ ಬಳಗ ತುಂಬ ಶ್ರಮಪಟ್ಟಿದೆ, ಅವರಿಗೂ ಆಶೀರ್ವಾದ. ಹಾಗೆ ವೈದಿಕ ಸ್ತೋಮ ಅವರು ನಿಶ್ ಪ್ರತಿಫಲಾಪೇಕ್ಷೆ ಇಲ್ಲದೆ ಪದೇ ಪದೇ ಬಂದು ಇಲ್ಲಿ ಸೇವೆ ಮಾಡ್ತಾ ಇರ್ತಾರೆ, ಅವರಿಗೂ ಕೂಡ ಈ ಸಮಯದಲ್ಲಿ ಆಶೀರ್ವಾದ ಮಾಡ್ತೇವೆ. ನಿಮ್ಮೆಲ್ಲರಿಗಂತೂ ವಿಶೇಷವಾಗಿರುವಂಥ ಆಶೀರ್ವಾದಗಳು. ಲಕ್ಷ್ಮಿ ತುಂಬಿ ತುಳುಕಲಿ ನಿಮ್ಮ ಮನೆಯಲ್ಲಿ, ಮನದಲ್ಲಿ ನಾರಾಯಣ ಇರಲಿ, ಇದೊಂದು ತುಲಾಭಾರ. ಇದು ಅಂತರಂಗದಲ್ಲಿ ನಾರಾಯಣ, ಮನೆ ತುಂಬ ಲಕ್ಷ್ಮಿ, ಇಂಥ ತುಲಾಭಾರ ನಿಮ್ಮ ಬದುಕಾಗಲಿ ಎಂಬುದಾಗಿ ಈ ಸಮಯದಲ್ಲಿ ಹಾರೈಸ್ತೇವೆ. ನಿಮ್ಮೆಲ್ಲರನ್ನೂ ಕೂಡ ಆಶೀರ್ವದಿಸ್ತೇವೆ. ಆ ಎರಡು ಸಮಾಜಗಳನ್ನು ಕೂಡ, ನಾಮಧಾರಿ ಸಮಾಜ ಮತ್ತು ಹರಿಕಾಂತ ಸಮಾಜ, ಎರಡು ಸಮಾಜಗಳು ಇವತ್ತು ಇಲ್ಲಿ ಸ್ವರ್ಣ ಪದಕ ಪೂಜೆ ಸೇವೆಯನ್ನು ನೆರವೇರಿಸಿದ್ದಾವೆ, ಅವರಿಗೂ ಆಶೀರ್ವಾದ. ಹಾಗೆ ದತ್ತ ಮಂದಿರದ, ಯಲ್ಲಾಪುರದ ದತ್ತ ಮಂದಿರದ ಕಡೆಯಿಂದ ಇಂದು ಪಾದುಕಾ ಪೂಜಾ ಸೇವೆ ನಡೆದಿದೆ. ಅವರು ಒಂದು ದೊಡ್ಡ ಪ್ರಯತ್ನ ಮಾಡ್ತಾ ಇದ್ದಾರೆ. ದತ್ತಮೂರ್ತಿಯನ್ನು ಶಿಲಾಮಯವಾಗಿರುವಂಥ ಬಹು ಸುಂದರವಾದ ದೇಗುಲದಲ್ಲಿ ಪ್ರತಿಷ್ಠಾಪನೆ ಮಾಡ್ತಕ್ಕಂಥ, ಒಂದು ವರ್ಷದ ಒಳಗಾಗಿ ಏನು ಮುಂದಿನ ದತ್ತ ಜಯಂತಿಗೆ ಪ್ರತಿಷ್ಠಾಪನೆ ಮಾಡುವಂಥ ಒಂದು ಸಂಕಲ್ಪದಲ್ಲಿ ಇವರು ಕಾರ್ಯೋನ್ಮುಖರಾಗಿದ್ದಾರೆ. ಅವರಿಗೂ ಕೂಡ ವಿಶೇಷ ಆಶೀರ್ವಾದಗಳು. ಇಂದಿನ ಸರ್ವಸೇವೆ ಮಾಡಿರ್ತಕ್ಕಂಥ ವೈದ್ಯ ಹರ್ಷ ಮತ್ತು ಕುಟುಂಬ, ಆ ಕುಟುಂಬವನ್ನು ಕೂಡ ಈ ಸಮಯದಲ್ಲಿ ವಿಶೇಷವಾಗಿ ಹರಿಸ್ತೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಪಣೆ ಆಗ್ತದೆ. hareraama.
ಗೋಕರ್ಣ ಮಂಡಲಾಧೀಶ್ವರ Srimajjagadguru Shankaracharya ಶ್ರೀಮದ್ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ್ ಕೀ ಜೈ.
ಮೂಲದ ಮೂಲದ ಸ್ಮರಣೆ ಇರಲಿ ಸದಾ, ಬೇರನು ಮರೆತರೆ ಎಲ್ಲಿದೆ ಮೋದ. ಮೂಲದ ಮೂಲದ ಸ್ಮರಣೆ ಇರಲಿ ಸದಾ, ಬೇರನು ಮರೆತರೆ ಎಲ್ಲಿದೆ ಮೋದ. ವರದೇಶ್ವರನನ್ನು ದರ್ಶನ ಮಾಡಿ ಬದುಕಿನ ಸಂತುಲನಕ್ಕೆ ಗುರುವೇ ಮುನ್ನುಡಿ. ವರದೇಶ್ವರನನ್ನು ದರ್ಶನ ಮಾಡಿ ಬದುಕಿನ ಸಂತುಲನಕ್ಕೆ ಗುರುವೇ ಮುನ್ನುಡಿ. ಪರಮಹಂಸನು ತಾ ಹಂಸನ ತೆರದಿ ಯೋಗದಿ ಮೇಲಕ್ಕೇರುವನು. ಪರಮಹಂಸನು ತಾ ಹಂಸನ ತೆರದಿ ಯೋಗದಿ ಮೇಲಕ್ಕೇರುವನು. ಧರ್ಮದ ತಕ್ಕಡಿ ಮೇಲಕ್ಕೇರಲು ಕರ್ಮವು ತಾನೇ ಕಾರಣವು. ಧರ್ಮದ ತಕ್ಕಡಿ ಮೇಲಕ್ಕೇರಲು ಕರ್ಮವು ತಾನೇ ಕಾರಣವು. ಮನದಲ್ಲಿ ರಾಮ ಮನೆಯಲ್ಲಿ ಲಕ್ಷ್ಮಿ, ಮನದಲ್ಲಿ ರಾಮ ಮನೆಯಲ್ಲಿ ಲಕ್ಷ್ಮಿ, ಎಲ್ಲರ ಬದುಕಲಿ ಇರಲಿ ಸದಾ. ಗುರುವನೇ ತೂಗಿದ ಗುರುತರ ಶಿಷ್ಯರ, ಗುರುವನೇ ತೂಗಿದ ಗುರುತರ ಶಿಷ್ಯರ ಹೃದಯದಿ ನೆಮ್ಮದಿ ಬರಲಿ ಸದಾ, ಹೃದಯದಿ ಬರಲಿ ನೆಮ್ಮದಿ ಸದಾ. ಮತ್ತೊಮ್ಮೆ ಪರಮಪೂಜ್ಯರ ಚರಣಾರವಿಂದಗಳಿಗೆ ಎಲ್ಲ ಶಿಷ್ಯರ ಪರವಾಗಿ ಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡ್ತಾ ಇದ್ದೇವೆ.